ಮಹಾರಾಷ್ಟ್ರದ ದಾಸ ಪರಂಪರೆಯಲ್ಲಿ ತುಕಾರಾಮರದು ದೊಡ್ಡ ಹೆಸರು. ಅವರು ತಮ್ಮ ಜೀವನ ನಿರ್ವಹಣೆಗಾಗಿ ಒಂದು ಚಿಕ್ಕ ದಿನಸಿ ಅಂಗಡಿಯನ್ನು ಇಟ್ಕೊಂಡಿದ್ರಂತೆ. ಸಾತ್ವಿಕವಾದಂಥ ಬದುಕು, ತುಂಬ ಆಸೆ ಇಲ್ಲದಂತಹ ಜೀವನ. ಆದರೆ ಎಲ್ಲರಲ್ಲಿ ಒಂದು ರೀತಿ ಪ್ರೀತಿ, ಭಕ್ತಿ, ಯಾರಲ್ಲಿಯೂ ಕೂಡ ಅವಿಶ್ವಾಸವಿಲ್ಲ. ಆದರೆ ಅವರು ಬೆಳಗ್ಗೆ ತಮ್ಮ ಅಂಗಡಿಯನ್ನು ತೆರೆದರೆ ಮತ್ತೆ ಮುಚ್ಚುವುದು ಅವರು ರಾತ್ರಿಯೇ. ಈ ಮಧ್ಯದಲ್ಲಿ ಭಗವಂತನ ಚಿಂತನೆ, ನಾಮಸ್ಮರಣೆ, ಅದು ಇನ್ನೊಂದು ಮತ್ತೊಂದು ಎಲ್ಲ ಇರ್ತದೆ. ಹಾಗೆ ಮಧ್ಯದಲ್ಲಿ ಬಂದಂತಹದ್ದನ್ನು ಭಗವಂತನಿಗೆ ಕೊಟ್ಟಂತಹ ಒಂದು ಉದ್ಯೋಗ ಅಂದ ವ್ಯಾಪಾರ ಇದು. ಹಾಗಾಗಿ ಭಕ್ತಿಯಿಂದ ಅವರು ವ್ಯಾಪಾರವನ್ನು ಮಾಡ್ತಾ ಇದ್ರು. ಹಾಗೆ ಅದೇ ಭಕ್ತಿಯಿಂದ ಭಗವಂತನನ್ನು ಕೂಡ ನೆನೀತಾ ಇದ್ರು. ಅವರ ನಿತ್ಯದ ದಿನಚರಿ ಹೇಗಿತ್ತು ಅಂತ ಹೇಳಿದರೆ, ಮಧ್ಯಾಹ್ನ ಅವರು ಮನೆಗೆ ಊಟಕ್ಕೆ ಹೋಗಬೇಕಿತ್ತು. ಹೆಂಡತಿ ಆದವಳು ಬೇಕಾದಂತಹ ಊಟಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ಲು. ಆದರೆ ಯಾವತ್ತೂ ಕೂಡ ಅವರು ಅಂಗಡಿಯ ಬಾಗಿಲನ್ನು ಹಾಕಿದ್ದೇ ಇಲ್ಲ ಮಧ್ಯಾಹ್ನದ ಹೊತ್ತಿಗೆ. ಯಾರು ಆ ಮಧ್ಯಾಹ್ನದ ಹೊತ್ತಿಗೆ ತನ್ನ ಅಂಗಡಿಗೆ ಬರ್ತಾರೋ ಅವರಲ್ಲಿ ಒಂದು ನಿವೇದನೆ ಮಾಡ್ತಾರಂತೆ, ಸ್ವಾಮಿ, ನಾನು ಮನೆಗೆ ಹೋಗಿ ಒಂದು ಚಿಕ್ಕ ಪೂಜೆ ಮಾಡಿ ನನ್ನ ದೇಹಕ್ಕೆ ಬೇಕಾದಂಥ ಆಹಾರವನ್ನು ಸ್ವೀಕಾರ ಮಾಡಿಕೊಂಡು ಬರ್ತೇನೆ, ಅಲ್ಲಿವರೆಗೆ ನೀವು ನನಗೆ ದೇವರು, ಈ ಒಂದು ಅಂಗಡಿಯನ್ನು ನೀವು ನೋಡ್ಕೊಳ್ಳಿ, ಸಾಧ್ಯ ಆದರೆ ದಿನಸಿ ಕೇಳಿದವರಿಗೆ ಕೊಡಿ, ಹಣ ಕೊಟ್ಟರೆ ತಗೊಳ್ಳಿ, ಇಲ್ಲ ಅಂದರೆ ನನಗೆ ಮತ್ತೆ ಬಂದು ತಂದು ಕೊಡ್ತಾರೆ. ತುಕಾರಾಮರೇ, ನಾವು ಇಂಥ ಒಂದು ವಸ್ತುವನ್ನು ಕೊಂಡೋಗಿದ್ದೇವೆ, ಅದು ಅವರಿಗೆ ಗೊತ್ತಾಗಲಿಲ್ಲ, ಇಷ್ಟು ಮೌಲ್ಯ ಅಂತೇಳಿ ಅವರು ಕೊಟ್ಟು ಹೋಗ್ತಾರೆ. ಹಾಗಾಗಿ ನೀವು ಒಂದು ಕೆಲಸ ಮಾಡಬೇಕು, ನಾನು ಅಂಗಡಿಯಿಂದ ಮನೆಗೆ ಹೋಗಿ ಮತ್ತೆ ಬರ್ತೇನೆ, ಅಲ್ಲಿವರೆಗೆ ಈ ಅಂಗಡಿ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಪ್ರತಿ ದಿವಸವೂ ಇದೇ ಒಂದು ಚಿಂತನೆಯಲ್ಲಿ ಇದ್ದರು. ಇದನ್ನು ಒಬ್ಬ ಕಳ್ಳ ಗಮನಿಸ್ತಾ ಇದ್ದ. ಅವೇನು ಮಾಡಿದ, ತುಕಾರಾಮರು ಮಧ್ಯಾಹ್ನದ ಹೊತ್ತು ಅಂಗಡಿಯನ್ನು ಅವರು ತೆರೆದಿಟ್ಟು ಯಾರು ಅಂಗಡಿಗೆ ಬಂದಿದ್ದಾರೋ ಅವರಿಗೆ ಅಂಗಡಿಯ ಒಂದು ವ್ಯವಸ್ಥೆಯನ್ನು ಹೇಳಿ ಅವರು ಹೋಗ್ತಾ ಇದ್ರು. ತುಂಬ ಹಣ ಇರ್ಬೋದು, ಯಾಕೆ ದಿನಸಿ ಸಾಮಾನುಂಟು, ನಾನು ಹೋಗಿ ಏನಾದರೂ ಸ್ವಲ್ಪ ಕಳ್ಳತನ ಮಾಡಬಹುದೇ ಎನ್ನತಕ್ಕಂತಹ ಒಂದು ಕೆಟ್ಟ ಮನಸ್ಸಿನಿಂದ ಮಧ್ಯಾಹ್ನದ ಹೊತ್ತಿಗೆ ತುಕಾರಾಮರ ಮನೆಗೆ ಹೋಗುವಂತಹ ಸಂದರ್ಭವನ್ನು ನೋಡಿ ಅಂಗಡಿಯ ಮುಂದೆ ಪ್ರತ್ಯಕ್ಷ ಆದ ಈ ಕಳ್ಳ. ತುಕಾರಾಮರು ಬಂದವರೇ ಅವನಿಗೆ ನಮಸ್ಕಾರ ಮಾಡಿದ್ರಂತೆ. ದೇವರು ಬಂದಾಗಿ ಬಂದಿ, ಎಷ್ಟು ಒಳ್ಳೆಯ ಸಮಯದಲ್ಲಿ ಬಂದಿ, ನಾನು ಇಷ್ಟೊತ್ತು ಪೂಜೆ ಆಗಬೇಕಿತ್ತು, ಯಾರೂ ಬರಲಿಲ್ಲ ಅಂಗಡಿಗೆ ಹೇಳುವಂಥ ಒಂದು ಕಾತರದಿಂದ ನಾನಿದ್ದೆ. ಅದೇ ಸಂದರ್ಭದಲ್ಲಿ ದೇವರು ಬಂದಾಗೆ ನೀನು ಬಂದಿ, ನೀನು ಒಂದು ಕೆಲಸ ಮಾಡಬೇಕು, ನನ್ನದೊಂದು ನಿಯಮ ಇದೆ, ನಾನು ಮನೆಗೆ ಹೋಗಿ ದೇವರಿಗೆ ಪೂಜೆ ಮಾಡಿ ಮಧ್ಯಾಹ್ನದ ಪೂಜೆ ಮಾಡಿ ಸ್ವಲ್ಪ ಆಹಾರ ಸೇವಿಸ್ಕೊಂಡು ಬರ್ತೇನೆ, ಅಲ್ಲಿವರೆಗೆ ಈ ಅಂಗಡಿಯ ಜವಾಬ್ದಾರಿ ನಿನ್ನದು ಅಂತೇಳಿ ಆ ಕಳ್ಳನಲ್ಲಿ ಹೇಳಿ ಹೋದರು.
ಕಳ್ಳನಿಗೆ ಒಂದು ರೀತಿಯಲ್ಲಿ ಅವ ಬಂದದ್ದೇ ಒಂದು ಮನಸ್ಸನ್ನು ಕದಿಯುವ ದೃಷ್ಟಿಯಲ್ಲೇ ಬಂದಿದ್ದಾನೆ. ಏನು ಮನಸ್ಸು ಹೇಳ್ತಾ ಉಂಟು ಕದಿ ಕದಿ ಅಂತೇಳಿ. ಆದರೆ ಇಡೀ ಅಂಗಡಿಯ ಜವಾಬ್ದಾರಿ ನನಗೆ ಕೊಟ್ಟು ಹೋಗಿದ್ದಾರಲ್ಲ ಅಂತ ಹೇಳಿ, ಆಗಲಿ ಅವರು ಏನೋ ಹೇಳಿದ್ದಾರೆ ಅಂತ ಹೇಳಿ ಒಳ್ಳೆಯ ಮನಸ್ಸಿನ ಯಾವಾಗ ಆ ಅಲ್ಲಿ ಆ ಸಂತರು ಏನು ಆ ಭಗವದ್ಭಕ್ತರು ಕೂತಂತಹ ಅಂಗಡಿಯ ಮುಂದೆ ಬಂದ ಕೂಡಲೇ ಇವನಿಗೆ ಮನ ಪರಿವರ್ತನೆ ಆಯ್ತಂತೆ. ಛೆ, ನಾನು ಯಾವ ಒಂದು ಕುಬ್ಬು ಕುಷ್ಟ ದುಷ್ಟ ಬುದ್ಧಿಯಿಂದ ನಾನು ಬಂದೆ, ಆದರೆ ನನ್ನ ಮೇಲೆ ಎಷ್ಟು ವಿಶ್ವಾಸ ಬಿಟ್ಟು ಹೋಗಿದ್ದಾರೆ ಅವರು ಅಂತೇಳಿ ಹೇಳಿ ಅವ ಕೂತು ಇನ್ನೇನೊಂದು ಅರ್ಧ ಗಂಟೆ ಆಗಿದೆ. ಅಷ್ಟೊತ್ತಿಗೆ ಈ ಕಳ್ಳನ ಸ್ನೇಹಿತ ಒಬ್ಬ ಬಂದಂತೆ ಅಲ್ಲಿಗೆ, ಅದೇ ಅಂಗಡಿಗೆ ಬಂದವ ಈ ಕಳ್ಳನ ನೋಡ್ತಾನೆ. ಛೆ, ಎಂಥ ಎಂಥ ಒಂದು ಸಂದರ್ಭ ಮಾರಾಯ, ಅಲ್ಲಿ ಇಡೀ ಅಂಗಡಿಯನ್ನು ಅವರು ಬಿಟ್ಟು ಹೋಗಿದ್ದಾರೆ. ಒಂದು ಕೆಲಸ ಮಾಡುವ, ನಾವು ಇಬ್ಬರು ಸೇರಿ ಅಂಗಡಿಯಲ್ಲಿ ಏನು ಹಣ ಉಂಟಾ ಅಥವಾ ನಮಗೆ ಯಾವುದಾದ್ರೂ ನಮಗೆ ದಿನಸಿ ಯಾವುದೆಲ್ಲ ಬೇಕೋ ಅದನ್ನೆಲ್ಲವನ್ನು ಕದ್ದುಕೊಂಡು ಓಡಿ ಹೋಗುವನ ಅಂತ ಕೇಳಿದ. ಇಷ್ಟು ಕೇಳಿದ್ದೇ ತಡ, ಅಲ್ಲಿ ತುಕಾರಾಮರು ಯಾವ ಅಂಗಡಿಯ ಜವಾಬ್ದಾರಿಯನ್ನು ಒಬ್ಬ ಕಳ್ಳನಿಗೆ ವಹಿಸಿಕೊಂಡು ಹೋಗಿದ್ದಾರೋ ಈ ಕಳ್ಳನಿಗೆ ಕಾಲುಂಗಡದಿಂದ ತಲೆನೆತ್ತಿವರೆಗೆ ಸಿಟ್ಟು ಬಂತಂತೆ. ಖಬರ್ದಾರ್, ಏನೇ ಹೇಳ್ತಾ ಇದ್ದಿ ನೀನು? ನನ್ನ ಮೇಲೆ ಅಷ್ಟು ವಿಶ್ವಾಸದಿಂದ ನೀನು ದೇವರೇ ಬಂದವ ಅಂತ ಹೇಳಿ ನನ್ನನ್ನು ಈ ಅಂಗಡಿಯ ಇಡೀ ಜವಾಬ್ದಾರಿ ನನಗೆ ಕೈಗೆ ಕೊಟ್ಟು ಹೋಗಿದ್ದಾರೆ, ನಿನ್ನ ದುಷ್ಟ ಬುದ್ಧಿ ನನ್ನ ತೋರಿಸ್ತೀಯ ಅಂತ ಹೇಳಿ ಅಲ್ಲೇ ಇದು ದೊಣ್ಣೆಯಿಂದ ಆ ಕಳ್ಳನಿಗೆ ಹೊಡಿಲಿಕ್ಕೆ ಆರಂಭ ಮಾಡ್ತಾರಂತೆ. ಅವ ಕಳ್ಳ, ಆ ಕಳ್ಳನ ಸ್ನೇಹಿತ ಹೆದರಿ ಓಡಿ ಹೋಗ್ತಾನೆ. ಇನ್ನೇನು ಓಡಿ ಹೋಗ್ತಾನಂತ ಆಗುವಾಗಲೇ ಆ ಕಡೆಯಿಂದ ತುಕಾರಾಮರು ಬಂದ್ರಂತೆ. ಬಂದಾಗ ಇವ ಈ ಕಳ್ಳ ಕೈಯಲ್ಲಿ ದೊಣ್ಣೆ ಹಿಡ್ಕೊಂಡು ನಿಂತಿದ್ದಾನೆ. ಆಗ ಕೇಳಿದ್ರಂತೆ ತುಕಾರಾಮರು, ಯಾಕೆ ದೊಣ್ಣೆ ಹಿಡ್ಕೊಂಡಿದ್ದಿ? ನೋಡು, ಅವನು ಕಳ್ಳನಂತೆ ಬಂದಿದ್ದಾನೆ, ಎಲ್ಲ ಕದ್ಕೊಂಡು ಹೋಗುವಂತೆ ಹೇಳಿದ. ನಿಮ್ಮಂಥ ಇಷ್ಟು ಒಳ್ಳೆಯ ಭಗವದ್ಭಕ್ತರು ನೀವು ನನ್ನ ಮೇಲೆ ವಿಶ್ವಾಸವಿಟ್ಟು ಹೋಗಿದ್ದೀರಿ. ನಾನು ಕಳ್ಳನೇ, ಆದರೆ ನೀವು ನನ್ನಲ್ಲಿ ಮೇಲೆ ವಿಶ್ವಾಸವಿಟ್ಟು ನನ್ನ ಇಡೀ ಅಂಗಡಿಯನ್ನು ಬಿಟ್ಟು ಹೋಗಿದ್ದೀರಲ್ಲ. ದೊಣ್ಣೆಯನ್ನು ದೂರ ಬಿಸುಟು ಹೇಳಿದಂತೆ ಉದ್ದ ನಮಸ್ಕಾರ ಮಾಡಿ, ಸ್ವಾಮಿ ತುಕಾರಾಮರೇ, ನನ್ನ ಒಳಗಣ್ಣನ್ನು ತೆರೆಸಿಬಿಟ್ರೆ ಇನ್ನು ಮುಂದೆ ನಾನು ಯಾವ ಕಳ್ಳತನವನ್ನು ಮಾಡುವುದಿಲ್ಲ, ಅಥವಾ ಯಾರಿಗೂ ಅನ್ಯಾಯ ಮಾಡುವುದಿಲ್ಲ, ಮೋಸ ಮಾಡುವುದಿಲ್ಲ. ಇನ್ನು ಮುಂದೆ ನಾನು ನಿಮ್ಮ ಭಕ್ತ, ನಿಮ್ಮ ಶಿಷ್ಯ ಅಂತ ಹೇಳಿ ಅವರಿಗೆ ಉದ್ದಂಡ ನಮಸ್ಕಾರ ಮಾಡಿ ಹೇಳಿದಂತೆ, ಇಷ್ಟರವರೆಗೆ ನಾನು ನನ್ನ ಜೀವನವನ್ನು ಕೆಟ್ಟದಾಗಿ ನಡೆಸ್ಕೊಂಡು ಬಿಟ್ಟೆ. ಇನ್ನು ಮುಂದೆ ನಿಮ್ಮ ಯಾವ ನಿಮ್ಮ ಒಳ್ಳೆಯ ದರ್ಶನ ಆಯಿತೋ ಇನ್ನು ಮುಂದೆ ನಾನು ಕಳ್ಳತನ ಮಾಡೋದಿಲ್ಲ, ಅಥವಾ ಕಳ್ಳತನ ಮಾಡುವವರನ್ನು ಕೂಡ ನಾನು ಬಿಡೋದಿಲ್ಲ ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡಿ ಹೊರಟು. ಅಂದರೆ ಸಂಘವಾಗಲಿ, ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗದೇಹ ಭಂಗವಾಗಲಿ ಅಂತ ಹೇಳಿ ದಾಸರು ಹೇಳಿದ್ದಾರೆ. ಹಾಗಾಗಿ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಎನ್ನುವಂತಹ ಮಾತಿದೆ. ಅದಕ್ಕೆ ತುಕಾರಾಮರು ಸಾಕ್ಷಿ. ಆ ಸಾಕ್ಷೀಭೂತನಾಗಿ ನಿಂತವ ಅಲ್ಲಿದ್ದಂತಹ ಕಳ್ಳ ಮನಃಪರಿವರ್ತನೆಯಾಗಿ ಅವ ಒಳ್ಳೆಯ ಸದ್ಗ್ರಹಸ್ಥನಾಗ್ತಾನೆ ಎನ್ನುವುದನ್ನು ತುಕಾರಾಮರ ಈ ಒಂದು ಘಟನೆಯಿಂದ ನಾವು ಕಂಡುಕೊಳ್ಳಬಹುದು.